ಎಲ್ಲಿ ಬಂದದ್ದು ಈಗ ನಾವು?
ಬಾಗಾ ಬೀಚ್.
ಹಾಂ ಓಕೆ ಗಾಯ್ಸ್, ಈಗ ಜಸ್ಟ್ ಮಳೆ ಫುಲ್ ಜೋರ್ ಬರ್ತಾ ಇದೆ.
ಬಾಗಾ ಬೀಚ್.
ಮಳೆ ಜೋರ್ ಬರ್ತಾ ಇರೋದ್ರಿಂದ ಈಗ ರಿಟರ್ನ್ ಹೋಗ್ತಾ ಇದೀವಿ ಅಲ್ವಾ? ಫುಲ್ ಮಳೆಗೆ ಹಾಕ್ತಾ ಇರ್ತಾರೆ. ಹಿಂದೆ ನೋಡಿ, ಅಲ್ಲಿ ಒಬ್ಬರು ನಮ್ಮ ವಿನಯ್ ಅವರಿಗೆ ತಲೆಗೆ ಶೂಟ್ ಮಾಡ್ತಾ ಇದ್ದಾರೆ. ನೇ ಹಾಯ್ ಹಲೋ ನಮಸ್ತೆ. ಈಗ ನಾವು ಬಂದ್ಬಿಟ್ಟು ಸದ್ಯಕ್ಕೆ ಎಲ್ಲಿ, ಯಾವ ಏರಿಯಾ ಇದು?
ಇದು ವೇಲಿಂಗ್.
ವೇಲಿಂಗ್ ವೇಲಿಂಗ್ ಹತ್ರ ಇಂದ ಈಗ ನಾವು ಕಲಂಗುಟಿ ಇಲ್ಲ ಬಾಗಾ ಬೀಚ್ ಗೊತ್ತಿಲ್ಲ, ಯಾಕಂದರೆ ಈವ್ನಿಂಗ್ ಹೋಗ್ತಾ ಇರೋದ್ರಿಂದ ಮೋಸ್ಟ್ಲಿ ಬಾಗಾ ಬೀಚ್ಗೆ ಹೋಗಬೇಕು. Because ನಿಮ್ಗೆ ಗೋವಾಲಿ ಒಂದು ನೈಟ್ ಒಂದು ವೈಬ್ ಬೇಕಂತಂದರೆ ನಿಮಗೆ ಬಾಗಾ ಬೀಚಲ್ಲೇ ಇರುತ್ತೆ. ಅದು ಬಿಟ್ಟರೆ ಬೇರೆ ಯಾವುದು ಬೀಚ್ಗಳಿಲ್ಲ ಇಲ್ಲಿ. ಇನ್ನೂ ಅಂಚನ ಎಲ್ಲ ಇದೆ, ಅಲ್ಲೆಲ್ಲ ಗೊತ್ತಿಲ್ಲ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಈಗ ಇಲ್ಲಿಂದ ನನಗೆ ಗೊತ್ತಿದ್ದಾಗೆ ಒನ್ ಅವರ್ ಬೇಕು ಹೋಗ್ಲಿಕ್ಕೆ ಅಲ್ಲಿಗೆ. ಸೊ ಕೀ ನಮ್ಮ ಹತ್ರ ಇಲ್ಲ, ಕೀ ನಮ್ಮ ಅಂಕಲ್ ಹತ್ರನೇ ಇದೆ. ಸೊ ಅವರೇ ನಮ್ಗೆ ಓಪನ್ ಮಾಡ್ತಾರೆ. ಈಗ ಅವರೇ ಡ್ರೈವ್ ಮಾಡ್ತಾರೆ. ಅದೀಗ ಫುಲ್ ರೆಡ್ ರೆಡ್ ಹಾಕೊಂಡು ಫುಲ್ ಮಿಂಚ್ತಾ ಇದ್ದಾರೆ ಅಂಕಲ್.
Mandovi river.
So ಈಗ ಇಲ್ಲೆಲ್ಲ ಸ್ಕೂಲೆಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ರಿಟರ್ನ್ ಬರ್ತಾ ಇದ್ದಾರೆ ಮನೆಗೆ. ನೋಡ್ತಾ ಇರ್ಬೋದು ನೀವು ನೋಡಿ, ಎಲ್ಲ ಮಕ್ಕಳೆಲ್ಲ ಬರ್ತಾ ಇದ್ದಾರೆ.
Best evening floating casino. ಏಯ್, ಇದಕ್ಕೂ
ಇನ್ನು ಆ್ಯಕ್ಚುಲಿ ಯಾವ ಬೀಚ್ಗೆ ಹೋಗ್ಬೇಕಂತಾನೆ ಡಿಸೈಡ್ ಮಾಡ್ಕೊಂಡಿಲ್ಲ. ಸೊ ಈಗಿನ್ನು ಕಾರಲ್ಲಿ ಕುತ್ಕೊಂಡು
ಕಾರಲ್ಲಿ ಕೂತ್ಕೊಂಡು ಮುಂದೆ ಹೋಗಿ.
night beach to visit at Goa.
ಈಗ ಇದು ಮಾಡ್ತಾ ಇದೀವಿ. ಇನ್ನು ಈಗ ಡಿಸೈಡ್ ಮಾಡ್ಕೊತಾ ಇದೀವಿ ಯಾವ ಬೀಚಿಗೆ ಹೋಗ್ಬೇಕು.
ಅಲ್ಲಿ ಒಳ್ಳೆ ಬೀಚ್ ಯಾವುದು?
ಅಲ್ಲ, ನಿಮಗೆ ಸ್ವಲ್ಪ ಗೊತ್ತಿದ್ರೆ ನೀವು ಕಮೆಂಟಲ್ಲಿ ಹೇಳ್ಬೋದಲ್ವಾ ಯಾವ ಬೀಚಿಗೆ ಹೋದ್ರೆ
Best beach to visit at Goa at night.
ಆಯಿತು, ಆಮೇಲೆ?
ಒಳ್ಳೇದು ಅಂತ ಹೇಳ್ಬಿಟ್ಟು.
ಕಮೆಂಟ್ ನೀವು ಬರುತ್ತಾ?
ಏನ್ ಲೈಫ್ ಮಾಡ್ದೆ ಅಂತ.
ಅಲ್ಲ, ಆದ್ರೂ ಸುಮ್ಮನೆ ಹೇಳೋದ್ರಲ್ಲಿ ಎಂತ ಇದೆ.
ಏ, ಆ ತಾತ ಅಲ್ಲಿ ನಿಂತ್ಕೊಂಡೆ ಬಿಡು ಎದುರುಗಡೆ ಲೈಟ್.
ಓಕೆ ಓಕೆ ಇಷ್ಟೊತ್ತು ಏನೇನೋ ಮಾತಾಡ್ದೆ, ಏನೋ ರೆಕಾರ್ಡ್ ಆಗಿಲ್ಲ.
ಓಕೆ,
ನಮ್ಮ ಬಸಂತ್ ಅವರು ಆನ್ ಬಟನ್ ಗೊತ್ತಿಲ್ಲ, ಅಲ್ಲಿ ರೆಕಾರ್ಡ್ ಮಾಡಿ ರೆಕಾರ್ಡೇ ಮಾಡ್ತಾ ಇಲ್ಲ. ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ಲಾಸ್ಟಿಗೆ ಡಿಸೈಡ್ ಮಾಡಿ ಆಯಿತು. ಬಿಗ್ ಡ್ಯಾಡಿ ಕೆಸಿನೋ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದೀವಿ. Because ಅಲ್ಲೆಲ್ಲ ಲೈಟಿಂಗ್ ಚೆನ್ನಾಗಿರುತ್ತೆ. ಏನೋ ಬಸಂತ್ ಅವರು ಫೋಟೋ ಶೂಟ್ ಮಾಡಿಸ್ಬೇಕಂತೆ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಬೇಕಂತೆ. ಸೊ ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ ಈಗ ನಾವು. ಬಿಗ್ ಡ್ಯಾಡಿ ಕೆಸಿನೋ ಹತ್ರ ಹೋಗಿ ಹಂಗೆ ಹೋಗ್ತಾ ಯಾವ್ದಾದ್ರು ಹೆಣ್ ಸಿಕ್ಕಿದ್ರೆ ಅದು ಫಾರಿನ್ ಹುಡುಗಿ ಮಾತ್ರ ಅಂತೆ.
ಹಂಗೆ ಹೋಗ್ತಾ ಯಾವ್ದಾರು ಹೆಣ್ಣು ಸಿಕ್ಕರೆ ಕರ್ಕೊಂಡು ಹೋಗ್ತೀವಿ. ಅದು ಗಂಟು ಮಡಗಿರ್ಬೇಕು.
ಹಾ, ಗಂಟು ಮಡಗಿರ್ಬೇಕು. ಸೊ Not allowed.
ಖಾಲಿ ಪಕಾಲಿ not allowed.
ಇಲ್ಲ, ಅವ್ರ ಡ್ಯಾಡಿ ಏನೇನ್ ಬೇಕಂತ ಏನ್ ಇವಾಗ್ಲೇ ಹೇಳ್ತಾ ಇದಾರೆ.
ಅಲ್ಲ ಅಲ್ಲ, ಇದನ್ನೇ ವೇಸ್ಟ್ ದುಡ್ಡು ಸಾಕ್ತಾ ಇದ್ದೀನಿ, ಅದನ್ನ ಬೇರೆ ಸಾಕು.
ಹಾ.
ಅದನ್ನ ಯಾವ ನನ್ನ ಮಗ ಸಾಕ್ತಾನೆ? ಅದಕ್ಕೆ ಅದು ಇದನ್ನ ಕರ್ಕೊಂಡೋಗಿ ಸಾಕಂಬೇಕು. ನಮ್ಮ
ಈಗ ನಾವು ಬಸಂತಿಗೆ ಹುಡುಗಿ ಹುಡುಕ್ತಾ ಇದೀವಿ. ಕ್ವಾಲಿಟೀಸ್ ಏನೇನ್ ಬೇಕಂತ ಅವ್ರ ಮಮ್ಮಿ ಡ್ಯಾಡಿನೇ ಹೇಳ್ತಾ ಇದಾರೆ ನೋಡಿ. ಯಾರಾದ್ರೂ ಇದ್ರೆ ಪ್ಲೀಸ್.
ಏನಿರತ್ತೋ ಇರಲ್ವೋ, ಕೋಟಿ ಕೋಟಿ ಆಸ್ತಿ ಇರ್ಬೇಕು ಹುಡುಗಿಗೆ,
ಮನೆ ಕೆಲಸ ಮಾಡುವ,
ಹಾ, ಕೋಟಿ ಕೋಟಿ ಆಸ್ತಿ ಇರ್ಬೇಕು.
ಸಾಕು ಅಷ್ಟೇನೆ.
ಚೆನ್ನಾಗಿ ಮನೆ ಕೆಲಸ.
ಓ, ಅಷ್ಟಿದ್ರೆ ಸಾಕು. ಇವ್ರದ್ದು ಅಂದ್ರೆ ಕಾನ್ಸೆಪ್ಟ್ ಎಂತ ಗೊತ್ತಾ ಬಸಂತ್ ಅವ್ರ ಮಮ್ಮಿ ಡ್ಯಾಡಿದೀಗ ಅಂದ್ರೆ, ಈಗ ಇವ್ನ ಆಲ್ರೆಡಿ ನಾವು ಸಾಕ್ತಾ ಇದೀವಿ, ಮತ್ತೆ ಬರೋರ್ನ ಏನಕ್ಕೆ ಸಾಕ್ಬೇಕು ಅವ್ರ?
ಯಾ ನಮ್ ಕೈಲಾಗಲ್ಲ ಗುರು, ಸಾಕಾಗಲ್ಲ.
ಯಾಕಂದ್ರೆ ಇದು ಹೈ ಹೈ ಬಜೆಟ್ ಕಿಡ್ ಇದು. ಇಲ್ಲಿ ಏನ್ ನೋಡ್ತಾ ಇದೀರಾ, ಇದು ಅಂತಿಂತ ಕಿಡ್ ಅಲ್ಲ, ಇದು ಹೈಬ್ರಿಡ್ ಕಿಡ್ ಇದು.
ಹೈಬ್ರಿಡ್ ಹೈಬ್ರಿಡ್
ಅಲ್ಲ, ನುಣ್ಣಗ್ ಪೋಣಿಸುತ್ತೆ.
ಹಾ, ಏನಿದ್ರು ನುಣ್ಣಿಗೆ.
ಅಲ್ಲ, ಅವಳು ಕೋಟಿಗೆ ಬದುಕ್ತಿದ್ರು, ಅವಳದೆಲ್ಲ ಖಾಲಿ ಮಾಡ್ತಾರೆ ಮತ್ತೆ.
ಹಾ, ಅವ್ರದೆಲ್ಲ ಖಾಲಿ ಮಾಡ್ತಾನೆ. ಸ್ವಲ್ಪ ಕೋಟಿ ಕೋಟಿ ಇದ್ರೆ ಆ ತರದವ್ರು ಮಾತ್ರ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಈ ಹುಡುಗ ಬೇಕಾ ಬೇಡವಾ ಅಂತ.
ಆ, ಸ್ವಲ್ಪ ಜಾತಕ ಗೀತ್ಕೆಲ್ಲ ನಾವು ಅಲ್ಲೇ ಶೇರ್ ಮಾಡ್ತೀವಿ, ನೋಡ್ಬಿಟ್ಟು ಸಂಬಂಧ ಆ ಸಂಬಂಧ ಮಾತಾಡವ.
ಒಳ್ಳೆ ಜಾತಕ.
ಬಟ್ ಒಳ್ಳೆ ಹುಡುಗ ಮಾತ್ರ, ಎಲ್ಲ ಗೊತ್ತು ಹುಡುಗಾಗೆ, ಎಂತ ಗೊತ್ತಿಲ್ಲ ಅನ್ನಕ್ಕಿಲ್ಲ.
ಆ.
ಬೇಕಂದ್ರೆ ಅಲ್ಲಿ ಬೆಂಗಳೂರಲ್ಲಿ ದಾಸರಳ್ಳಿನೇ ಮಾರ್ಬಿಡ್ತಾನೆ.
ಮತ್ತೆ ಆಮೇಲೆ ಹೇಳಲ್ಲ ಅವನು ತಪ್ಪಿ ಬಂದದ್ದು ಅಂತ ಹೇಳುದಿಲ್ಲ ಅವನು.
ಹಾ, ಇವ ಮತ್ತೆ ಎಂತ ಗೊತ್ತಾ, ಅದ್ರಲ್ಲಿ ಸು ಫ್ರಮ್ ಸೋ ಮೂವಿಯಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ನಾ ಹಾಗೆ ಬಂದದ್ದಲ್ಲ ದಾರಿ ತಪ್ಪಿ ಬಂದದ್ದು ಅಂತೆಲ್ಲ ಹೇಳುದಿಲ್ಲ.
ಆ, ಒಳ್ಳೆ ಹುಡುಗ, ಒಳ್ಳೆ ಹುಡುಗ ಪ್ರಥಮ್.
ಒಳ್ಳೆ ಹುಡುಗ ಮಾತ್ರ. ಹಾ, ಒಳ್ಳೆ ಹುಡುಗ ಪ್ರಥಮ್ ಪ್ರಥಮ್ ಒಳ್ಳೆ ಹುಡುಗ ಬಸಂತ್ ಇಲ್ಲಿ.
ಒಳ್ಳೆ ಹುಡುಗ ಬಸಂತ್.
ಆ, ಪ್ರಥಮ್ ತಮ್ಮ.
ಬಸಂತ್ ಅವರೇ, ನಿಮಗೆ ಎಂತಾದ್ರೂ ಕ್ವಾಲಿಟೀಸ್ ಇದೆಯಾ ಹೇಳ್ಬೇಕಾ ಏನಾದ್ರು? ಒಳ್ಳೆ ವ್ಯೂ, ಬೆಂಕಿ ವ್ಯೂ, ಬೆಂಕಿನ ಅಂಟ್ಕೊಂಡು ಉರಿತಾರೋ ತರ ಇದೆ ಆಕಾಶದಲ್ಲಿ.
ಅಲ್ಲಿ ಚೆನ್ನಾಗಿರುತ್ತಲ್ಲ ನೋಡಕ್ಕೆ, ಅದೊಂದು ಹೋಗ್ಬೋದು ವಿಲೇಜ್. ಅದು ಯಾವ್ದು ಬೀಚಿಗೆ ಹೋಗುವ ಮೇಲೆ?
ತುಂಬಾ ಟ್ರಾಫಿಕ್ ಇದೆ ಮಾತ್ರ ಮಾರ್ರೆ.
ಹ? ಹೌದಾ?
ಗೋವಾಕ್ ಬಂದ್ರು ಟ್ರಾಫಿಕ್ ಮಾತ್ರ ತಪ್ಪೋದಿಲ್ಲ.
ಟ್ರಾಫಿಕ್ ಹೊಡೆಯೋ ಬ್ಯಾಟ್ ತರ ಮರ್ತುಬಿಟ್ಟೆ ನಾನು.
ಹೌದಾ? ಓ, ಟ್ರಾಫಿಕ್ ಹೊಡಿಲಿಕ್ಕೆ ಬ್ಯಾಟ್ ಎಲ್ಲ ಉಂಟಾ?
ಆ.
ಸೊಳ್ಳೆ ಬ್ಯಾಟ್ ತರ ಟ್ರಾಫಿಕ್ ಬ್ಯಾಟ್.
ಇದೆಲ್ಲ ನಮಗೆ ಗೊತ್ತಿರ್ಲಿಲ್ಲ. ಈಗ ನೀವಿಲ್ಲಿ ಗೋವಾದಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಮುಂದೆ ಕಾಣಿಸ್ತಾ ಇರೋದೆಲ್ಲ ಟ್ಯಾಕ್ಸೀಸ್. ಸೊ ಈ ತರ ಒಂದು ಈಕೋ ಅಲ್ಲೇನೆ ಟ್ಯಾಕ್ಸಿ ವ್ಯವಸ್ಥೆ ಇರುತ್ತೆ ನಿಮ್ಗೆ. ಈ ಬ್ಯಾವರ್ಸಿ ಬಸ್ತಿ ನಾವ ನೋಡಿ, ನಾವು ಇಲ್ಲಿ ಬರ್ತಾ ಇದೀವಿ ಅಂತ ಗೊತ್ತು, ಆದ್ರೂ ಸಹ ಹೇಗ್ ಬರ್ತಾ ಇದ್ದಾನೆ, ಮಂಡೆ ಸರಿ ಇಲ್ವಾ ಅಂತ ಅವನಿಗೆ.
ಮಂಡೆ ಸರಿ ಇಲ್ಲದ ಮಂಗ.
ಅವನಿಗೊಂದು ಡೈಲಾಗ್ ಹೇಳ್ಬೇಕು, ನಿನ್ನಪ್ಪನೇ ಹುಟ್ಟಿದ್ರೆ ಬಾರ ನೋಡ್ಕೊಳ್ಳುವ ಅಂತ.
ಆಯ್ತು, ಆಮೇಲೆ?
ಏ ನಿಜ, ಅಲ್ಲಿ ಮಂಗ್ಳೂರ್ ಸೈಡ್ ಅಲ್ಲಿ ಜಾಸ್ತಿ ಬೈಯೋದಿಲ್ಲ ಆಯ್ತಾ?
ಹೌದಾ?
ಆ, ಕೆಟ್ಟ ಪದ ಎಲ್ಲ ಜಾಸ್ತಿ ಇಲ್ಲ ಆಯ್ತಾ?
ಓ ಓಕೆ.
ಓ ಯಪ್ಪ,
ನಾವೀಗ ನಾವೀಗ ಎಂತ ಮಂಗಳೂರವ್ರನ್ನ ಎಂತ ಅಲ್ಲ, ನಾವೆಂತ ಮಂಗಳೂರವ್ರನ್ನ ಈಗ ಟೀಸ್ ಮಾಡ್ತಾ ಇದೀವ?
ಆ, ಈ ತರ ಇಲ್ಲ, ಇಲ್ಲಿ ತರ ಇಲ್ಲ, ಎಲ್ಲ ಫ್ಯಾಮಿಲಿ ಸರಿ ಅಲ್ಲ.
ಇಲ್ಲ ಅಲ್ಲ,
ಅಲ್ಲ, ನಮ್ದು ಅಲ್ಲಿದು ಓಕೆ, ತೊಂದ್ರೆ ಇಲ್ಲ, ಇಲ್ಲಿ ತರ ಅಲ್ಲ.
ಈಗ ನಾವು ಗೋವಾದಲ್ಲಿದ್ದೀವಿ, ನಾವು ಸೊ ಬೈತೀವಿ ಸರಿಯಾ?
ಆ ಸರಿ ಬೈದಿ.
ಎಂತದ ಮಂಡೆ ಸರಿ ಇಲ್ಲ ನಿನ್ಗೆ?
ಮಂಡೆ ಸರಿ ಇಲ್ಲದ ಬೇವರ್ಸಿಗಳ ಅಂತಾರೆ ಅವ್ರು.
ಆಟ ಬ
ಅಡ್ಡ ಬೆರಂಡೆ ಮಗ ಅಷ್ಟೇ.
ಸಾಕು, ಅಷ್ಟೇ ಸಾಕಲ್ಲ, ಇನ್ನೇನು ಬೇಕು? ಇನ್ನೇನ್ ಬೇಕು?
ಫೋನ್ ಬರ್ತಾ ಇದೆ ನಿಮ್ಗೆ.
ಅದು ಇದು ಕಂಪನಿ ಅವ್ರ ಅನ್ಸುತ್ತೆ.
ಅದು ಕಮ್
ಕಂಪನಿ ಕಂಪನಿ
ಅವರಿಗೊಂದು ನೆಟ್ವರ್ಕ್ ಸಿಗತ್ತಲ್ಲ.
ಅವರಿಗೆ ಎಲ್ಲಿ ಇದ್ರ ಮೇಲೆ ಮೂನ್ ಮೇಲೆ ಹೋದ್ರು ಸಹ ನೆಟ್ವರ್ಕ್ ಸಿಗುತ್ತೆ ಅವರಿಗೆ.
ಹೌದು. ಅಲ್ಲ.
ರೋದ್ ನೀಡಕ್ಕೆ.
ಓ ಎಷ್ಟು
ಸೊ ನಾವು ಗೋವಾಗೆ ಬಂದಿದ್ದೀವಿ ಅಂತಂದ್ರೆ ಆ ಬ್ರಿಡ್ಜ್ ನೋಡಿದ ತಕ್ಷಣ ಗೊತ್ತಾಗ್ಬೇಕು ಗೋವಾದಲ್ಲಿ ಇದೀವಿ ಅಂತ. ಈಗ ಬಂದ್ಬಿಟ್ಟು ಸದ್ಯಕ್ಕೆ ಕೆಸಿನೋ, ಮತ್ತೆ ಇಲ್ಲಿ ನೋಡಿ ಬಿಗ್ ಡ್ಯಾಡಿ ಕೆಸಿನೋ, ಇಲ್ಲಿ ಕ್ರೂಸಿಂಗ್ ಇದೆ. Hello hello, mic check mic check.
Guys guys ನೋಡಿ ಇವಾಗ
ನೋಡಿ ಗಾಯ್ಸ್, ಇವಾಗ ನಾವು ಸಮುದ್ರದ ಮೇಲೆ ಇದೀವಿ Guys.
In two hundred meters, turn left onto Mahatma Gandhi Road.
No comments, no comments. ಇಲ್ಲ.
ಗಾಯ್ಸ್
Turn left onto Mahatma Gandhi Road.
So ಗೋವಾದ ಫೇಮಸ್ ಆದಂತಹ ಕೇಬಲ್ ಬ್ರಿಡ್ಜ್.
ಕಿಪಿಗೆ ಅಲ್ಲ, ಕಿಪಿ ಕೀರ್ತಿ ಮಾತಾಡ್ತಾಳ, ಹಂಗ್ ಮಾತಾಡಿ.
ಸೊ ಕೇಬಲ್ ಬ್ರಿಡ್ಜ್ ಮೇಲೆ ಇದೀವಿ.
In three hundred meters at the roundabout, take the first exit.
so ನಾವು ಯಾರನ್ನ ಇಮಿಟೇಟ್ ಮಾಡಲ್ಲ. <laughs>
ಬನ್ನಿ ಬನ್ನಿ ಜನರೇ.
ಈಗ ನಾವು ಸದ್ಯಕ್ಕೆ cable bridge cable bridge ಮೇಲೆ ಹೋಗ್ತಾ ಇದೀವಿ.
In fifty meters at the roundabout, take the third exit.
O Google ಅಕ್ಕ, ಯಾಕೆ ಕನ್ಫ್ಯೂಸ್ ಮಾಡ್ತೀಯ ಅಕ್ಕ?
ಮುಚ್ಕೊಂಡಿರು.
ಈಗ ನೋಡಿ, ಆ ಕಡೆ ಎಲ್ಲ ಕೆಸಿನೋಗಳು ಕಾಣಿಸ್ತಾ ಇದೆ.
ಕೆಸಿನೋ ಕೆಸಿನೋ.
ನಾವೀಗ ಗೋವಾದಲ್ಲಿರುವಂತಹ ಎಂ ಜಿ ರೋಡಲ್ಲಿ ಇದ್ದೀವಿ. ಎಂ ಜಿ ರೋಡಲ್ಲಿ ಗೋವಾದಲ್ಲಿ ಎಲ್ಲೋದ್ರೂ ಗಾಂಧಿತಾತನ ರೋಡ್ ಅಂತೂ ಪಕ್ಕ ಇರುತ್ತೆ ಇಂಡಿಯಾದಲ್ಲಿ.
In one hundred meters, make a U-turn.
ಹಾ,
Make a U-turn, then turn left.
ಆಯ್ತಕ್ಕ, Okay ಅಕ್ಕ, ಆಯ್ತಕ್ಕ, ನೀನು ಹೇಳ್ದಂಗೆ ಆಯ್ತು ಅಕ್ಕ. ಎಲ್ಲಿಗೋದ್ರೂ ಟ್ರಾಫಿಕ್ ಅಂತೂ ಇರುತ್ತೆ. ಬೆಂಗಳೂರು ಥರ ಆಗ್ಬಿಟ್ಟಿದೆ ಗೋವಾ. ಬೆಂಗಳೂರಾದ್ರೂ ಮೇಲು.
ಯಾವ ಕಡೆ ಹೋಗ್ಬೇಕು?
ಗೊತ್ತಾಗ್ತಾನೆ ಇಲ್ಲ ಯಾವ ಕಡೆ ಹೋಗ್ಬೇಕಂತ. ಮ್ಯಾಪ್
ಮುಂದೆ ಹೋಗಿ ಯೂ ಟರ್ನ್ ತಗೊಂಡು ಲೆಫ್ಟ್ ತಗೊಳ್ಳಿ ಅಂತ ಐತೆ.
ಮ್ಯಾಪೇ ಕನ್ಫ್ಯೂಸ್ ಆಗ್ತಾ ಇದೆಯಾ? ಮ್ಯಾಪಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ? ನಾವೆಲ್ಲೋ ಐತೆ ಮ್ಯಾಕೆ ಮ್ಯಾಪೇ ಎಣ್ಣೆ ಹೊಡ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್.
ಮ್ಯಾಪೇ ಕುಡ್ಕೊಬಿಟ್ಟೈತ.
ಗೋವಾಗೆ ಬಂದ್ಬಿಟ್ಟು ಗೂಗಲ್ ಅಕ್ಕನೇ ಎಣ್ಣೆ ಹೊಡ್ಕೊಂಡ್ಬಿಟ್ಟಿದ್ದಾರೆ, ಹೆಂಗೆಂಗೋ ತೋರಿಸ್ತಾ ಇದ್ದಾರೆ. ಬಟ್ ತುಂಬ ಟ್ರಾಫಿಕ್ ಇದೆ. Blinkit.
Turn right onto Baker Street, then turn left onto Chome Road. Turn left onto Chome Road.
ಹಾಂ,
ಎಲ್ಲಿ ಬಂದದ್ದು ಈಗ ನಾವು?
ಬಾಗಾ ಬೀಚ್ಗೆ, ಬಾಗಾ ಬೀಚ್.
ಹಾಂ, ಓಕೆ ಗಾಯ್ಸ್, ಈಗ ಜಸ್ಟ್ ಬಾಗಾ ಬೀಚ್ಗೆ ರೀಚ್ ಆಗಾಯಿತು. ಟೈಮ್ ಬಂದ್ಬಿಟ್ಟು ಎಷ್ಟಾಯಿತು ಬಸಂತ್? ವಾಚ್ ಹಾಕಿಲ್ಲ. ಎಂಟೂವರೆ ಆಗಿದೆ ಟೈಮು.
ಎಂಟೂವರೆ.
ನಾವು ಬಂದ್ಬಿಟ್ಟು ಈಗ ಫಸ್ಟು ಅದೇನು ಕೆಸಿನೋ ನೋಡ್ಬೇಕಂತ ಹೇಳ್ಬಿಟ್ಟು ಬಿಗ್ ಡ್ಯಾಡಿ ಕೆಸಿನೋ ಹತ್ರ ಹೋಗಿದ್ವಿ. ಯಾಕಂದರೆ ಬಸಂತ್ ಅವರು ಯಾವತ್ತೂ ನೋಡಿರ್ಲಿಲ್ವಂತೆ. ಸೊ ಅದನ್ನು ನೋಡಿಕೊಂಡು ಈಗ ನಾವು ಬಂದಿದ್ದು ಡೈರೆಕ್ಟಾಗಿ ಬಾಗಾ ಬೀಚ್ಗೆ. ಬಾಗಾ ಬೀಚ್ಗೆ ಹೋಗ್ಬಿಟ್ಟು ಜಸ್ಟ್ ಅದೊಂದು ಬಾಗಾ ಬೀಚ್ದು ವೈಬ್ ತೊಗೊಂಡು ಹೋಗುವ. ಎಲ್ಲ ಕಡೆ ಮಿಂಚು ಬರ್ ಮಿಂಚ್ತಾ ಇದೆ ತುಂಬ. ಕ್ರೇಜಿ ಅಂದರೆ ಕ್ರೇಜಿಯಾಗಿ ಮಿಂಚ್ತಾ ಇದೆ.
ಮಿಂಚಲ್ಲ ಅದು, ಪಟಾಕಿ ಹೊಡಿತಾರೆ ಅಲ್ಲಿಂದ.
ಹಾಂ, ಇಲ್ಲ ಮಾರ್ರೆ, ಮಿಂಚ್ತಾ ಇದೆ. ಮಳೆ ಬರೋ ಥರ ಇದೆ. ಆಲ್ರೆಡಿ ಬರಬೇಕಾದ್ರೆ ಡ್ರೆಸಲ್ ಆಗ್ತಾ ಇತ್ತು. ಸೊ ನೋಡೋಣ ಮಳೆ ಬರುತ್ತಾ ಏನಂತ ಹೇಳ್ಬಿಟ್ಟು. ವಿನಯ್ ಅವರು ಬಾಗಾ ಬೀಚಿಗೆ ಬಂದ್ಬಿಟ್ಟು ಪೈನಾಪಲ್ ತಿನ್ನುವಂತ
ನಾವೀಗ ಪೈನಾಪಲ್ ತಿಂತಿದ್ದೀವಿ.
Cheese pineapple
pineapple ತಿನ್ನುವಂತ ಪರಿಸ್ಥಿತಿ ಬಂದಿದ್ದಾರೆ. ಸೊ ಇದು ಬಂದ್ಬಿಟ್ಟು ಏನಿದು?
ದೋ ವಡಾಪಾವ್ ಏಕ್ ಮ್ಯಾಗಿ ಬೋಲಕ.
ವಡಾಪಾವ್. ನಾವೀಗ ಗೋವಾಗೆ ಬಂದು ಏನು ತಿಂದೇ ಇಲ್ಲ. ಈಗ ಫಸ್ಟ್ ವಡಾಪಾವ್ ಏನಾದ್ರು ತಿನ್ನುವ.
ಹಿಂಗೆ ಹಿಂಗೆ ತಿನ್ಕೊಂಡು ಹಿಂಗೆ ಹಿಂಗೆ.
ಹ್ಮ್ ಬಾಗಾ ಬೀಚ್ ಹತ್ರ ಬಂದ್ಬಿಟ್ಟು ವಡಾಪಾವ್ ತಿಂತಾ ಇರೋದು, ಸೈಕಿದೆ. ಮೆಣಸಿನ್ಕಾಯಿ ತಿನ್ಬೇಕು ಅದ್ರ ಜೊತೆ, ತುಂಬಾ ಖಾರ ಇದೆ, ಬೇಡ. ಇದು ಮ್ಯಾಗಿ ತಿನ್ನುವ ಸಮಯ. ಗೋವಾಗೆ ಬಂದ್ಬಿಟ್ಟು ಬಾಗಾ ಬೀಚಿಗೆ ಬಂದು ಮ್ಯಾಗಿ ತಿನ್ನೋಣ. ಹಾಯ್, ಈಗ ಜಸ್ಟ್ ಗೋವಾ ಬೀಚಿಗೆ ರೀಚ್ ಆಗಾಯ್ತು. ಗೋವಾ ಬೀಚಿಗೆ ರೀಚ್ ಆಗಿದ ತಕ್ಷಣ ಈ ಥರ ತಲೆಗೆ ಹಾಕ್ತಾ ಇರ್ತಾರೆ. ಹಿಂದೆ ನೋಡಿ, ಅಲ್ಲಿ ಒಬ್ಬರು ನಮ್ಮ ವಿನಯ್ ಅವರಿಗೆ ತಲೆಗೆ ಶೂಟ್ ಮಾಡ್ತಾ ಇದ್ದಾರೆ. ಅದು ಇದು ಸ್ಕ್ರಾಚ್ ಕಾರ್ಡ್ ಅಂತ ಎಲ್ಲ ಹೇಳ್ಬಿಟ್ಟು ಇಲ್ಲಿ ನೋಡಿ ಇದನ್ನ ತೋರಿಸ್ಬಿಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಈ ಥರ ಇದೆಲ್ಲ ತುಂಬಾ ಸ್ಕ್ಯಾಮ್ಗಳಾಗ್ತಾ ಇರುತ್ತೆ ಇಲ್ಲಿ. ಯಾವುದೇ ಕಾರಣಕ್ಕೂ ನಿಮ್ಮ ಡೀಟೇಲ್ಸ್ನ ಏನೂ ಕೊಡಕ್ಕೆ ಹೋಗ್ಬೇಡಿ, ಪರ್ಸನಲ್ ಡೀಟೇಲ್ಸ್ನ. ಅದು ತುಂಬಾ ಕೇರ್ಫುಲ್ ಆಗಿರಿ ಆದಷ್ಟು. ಏನಕ್ಕಂತಂದ್ರೆ ಇಲ್ಲಿ ಏನೂ ಬಿಲೀವ್ ಮಾಡೋಕ್ಕಾಗಲ್ಲ. ನಿಮ್ಮನ್ನ ಲಿಟ್ರಲಿ ಮಲಗಿಸ್ಬಿಟ್ಟು ಪಾರ್ಟ್ಗಳನ್ನೆಲ್ಲ ಕೊಯ್ದ್ಬಿಟ್ಟು ಮಾರ್ಬಿಡ್ತಾ ಇದ್ದಾರೆ. ನೋಡಿ, ನಮ್ಮ ವಿನಯ್ ಅವ್ರಿಗೆ ಇನ್ನೂ ಅಲ್ಲೇನೋ ತಲೆಗೆ ಹಾಕೊಂಡು ರುಬ್ತಾನೆ ಇದ್ದಾನೆ ಅವರು. ಬಟ್ ಅವ್ರು ಅಷ್ಟೆಲ್ಲ ಈಸಿಯಾಗಿ ಮೋಸ ಹೋಗಲ್ಲ. ಜಸ್ಟ್ ಅವ್ರು ನಿಂತ್ಕೊಂಡು ಕೇಳ್ತಾ ಇದಾರೆ ಅಷ್ಟೇ, ಏನು ಹೇಳ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಕೇರ್ಫುಲ್ ಆಗಿರಿ ಆದಷ್ಟು. ಏನಪ್ಪ ಅಂತಂದ್ರೆ ಮಳೆ ಬರ್ತಾ ಮಾಡ್ತಾ ಇದಾರೆ ಗೋವಾ ಬೀಚಿಗೆ ಬಂದ್ಬಿಟ್ಟು. ಬಾಗಾ ಬೀಚಲ್ಲಿ ಫುಲ್ ಮಳೆ ಬರ್ತಾ ಇದೆ. ಮಳೆಯಲ್ಲೇನೆ ನೆನ್ಕೊಂಡು ನೆನ್ಕೊಂಡು ಓಡಾಡ್ತಾ ಇದೀವಿ. ಅಲೆಗಳು ಬೇರೆ ಜಾಸ್ತಿ ಬರ್ತಾ ಇದೆ. ಅದೇ ತರ ಫುಲ್ಲು ದಡದ ಮೇಲೆ ನೀರ್ ಬರ್ತಾ ಇದೆ. ಎಲ್ಲಾ ಕಡೆಯಿಂದನೂ ಫುಲ್ ಮ್ಯೂಸಿಕ್ ಇದೆ. ಮೋಸ್ಟ್ಲಿ ಫುಲ್ ಕಾಪಿರೈಟ್ ಬಂದ್ಬಿಡುತ್ತೆ ಇದನ್ನೇ ಅಪ್ಲೋಡ್ ಮಾಡ್ಬಿಟ್ರೆ. ತುಂಬಾ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ಇದೇ ತರ, because ಮಳೆ ಕಂಟಿನ್ಯೂಸ್ ಬರ್ತಾನೆ ಇದೆ. ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಡ್ತಾ ಇದಾರೆ, ಎಲ್ಲಾನು ಕಂಪ್ಲೀಟ್ ಕ್ಲೋಸ್ ಮಾಡ್ತಾ ಇದಾರೆ. ಮೋಸ್ಟ್ಲಿ ಕರೆಂಟೇ ಕಟ್ ಆಫ್ ಆಯ್ತು ಅಂತ ಅನ್ಸುತ್ತೆ. ಹಿಂದೆ ಲೈಟ್ಸ್ ಎಲ್ಲ ಆಫ್ ಆಯ್ತು. ಸೊ ಅಲೆಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಜನಗಳೇನು ಅಷ್ಟೇನಿಲ್ಲ, ತುಂಬಾ ಕಮ್ಮಿ ಇದೆ. ಇನ್ನು ನೆಕ್ಸ್ಟ್ ಮಂತ್ ಬರ್ತಾ ಬರ್ತಾ ಫುಲ್ಲು ಜನಗಳೆಲ್ಲ ಜಾಸ್ತಿ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ನೀವು ಏನಾದರೂ ಗೋವಾಗೆ ಫಸ್ಟ್ ಟೈಮ್ ಇಲ್ಲ ಹೊಸದಾಗಿ ಬರ್ತಾ ಇದ್ದೀರಾ ಅಂತ ಅಂತಂದ್ರೆ ತಪ್ಪದೆ ನಿಮ್ಮ ಲಿಸ್ಟ್ನಲ್ಲಿ ಆ್ಯಡ್ ಮಾಡ್ಕೊಬೇಕಾಗಿರುವಂತಹ ಪ್ಲೇಸ್ ಬಂದ್ಬಿಟ್ಟು ಬಾಗಾ ಬೀಚ್ ಮತ್ತೆ ಕಲಂಗುಟ್ ಬೀಚ್. ಕಲಂಗುಟ್ ಬೀಚ್ ಇಲ್ಲೇ ಇರುತ್ತೆ. ಬಾಗಾ ಬೀಚ್ ಮತ್ತೆ ಕಲಂಗುಟ್ ಎರಡೂ ಲೈಕ್ ಒಂದೇ ಸ್ಟ್ರೆಚಲ್ಲಿ ಇರುತ್ತೆ. ಎರಡು ಎರಡು ಬೀಚ್ಗಳನ್ನ ನೀವು ಮುಗಿಸ್ಕೊಂಡು ಹೋಗ್ಬೋದು. ಇವನ್ ನಿಮಗೆ ನೀರಲ್ಲಿ ಆಡ್ಲಿಕ್ಕೆ ಸಹ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಮಾರ್ನಿಂಗ್ ಟೈಮಲ್ಲಿ ಬರ್ತೀರಾ ಅಂತಂದ್ರೆ ನೀರಲ್ಲಿ ಮತ್ತೆ ಆಟ ಆಡ್ಬೋದು. ಅದೇ ತರ ಈವ್ನಿಂಗ್ ಟೈಮಲ್ಲಿ like full like happening place ಅಂತಾನೆ ಹೇಳ್ಬೋದು ಇದು. ಮಳೆ ಫುಲ್ ಜೋರ್ ಬರ್ತಾ ಇದೆ. ಮಳೆ ಜೋರ್ ಬರ್ತಾ ಇರೋದ್ರಿಂದ ಈಗ ರಿಟರ್ನ್ ಹೋಗ್ತಾ ಇದೀವಿ ಅಲ್ವಾ? ಫುಲ್ ಮಳೆ ಸಿಕ್ಕಾಪಟ್ಟೆ ಜೋರಾಗ್ಬಿಡ್ತಾ ಇದೆ.
ಮಳೆ ಬಂದೇ ಬಿಡ್ತದೆ.
ಸೊ ಈಗ ನಾವು ನಮ್ಮ ರೂಮ್ಗೆ ರಿಟರ್ನ್ ಹೋಗುವ. ಮಳೆ ಗುರು ಇದು, ಸೈಕ್ ಸೈಕ್. ಬಸಂತ್ ಅವ್ರೆ, ಎಲ್ಲೋದ್ರು ಏನಕ್ಕೆ ನಮ್ಗೆ ಮಳೆ ಈ ತರ ಟಾರ್ಚರ್ ಕೊಡ್ತಾ ಇರತ್ತೆ?
ಗಾಯ್ಸ್, ತುಂಬಾ ಮಳೆ ಇದೆ ಇಲ್ಲಿ ನಮ್ಗೆ.
ತುಂಬಾ ಮಳೆ ಇದೆ.
ಗೋವಾದಲ್ಲಿ ತುಂಬಾ ಮಳೆ ಇದೆ.
ಆದ್ರೂ ಚೆನ್ನಾಗಿದೆ ಇಲ್ಲಿ.
ಹೌದು, ಆದ್ರೂ ಚೆನ್ನಾಗಿದೆ, ಆದ್ರೂ ಮಳೆ ಬರ್ತಾ ಇದೆ.
ವೆದರ್ ವೆದರ್ ಚೆನ್ನಾಗಿದೆ ಇಲ್ಲಿ.
ಈಗ ರಿಟರ್ನ್ ಹೋಗುವ ಸಮಯ. ಈಗ ನಮಗೆ ಮಳೆ ಜಾಸ್ತಿ ಬರ್ತಾ ಇದೆ. ಸೊ ಹಾಗಾಗಿ ನಾವೀಗ ರಿಟರ್ನ್ ಮನೆ ಕಡೆಗೆ ಹೊರಡ್ತಾ ಇದೀವಿ, ಹೋಟೆಲ್ ಕಡೆ ಹೋಟೆಲ್ ಕಡೆಗೆ ಹೊರಡ್ತಾ ಇದೀವಿ.
ಐಸ್ ಕ್ರೀಮ್ ಬೇಕಂತ.
ಸೊ ನಿಮಗೆ ಇಲ್ಲಿ ಬಾಗಾ ಬೀಚ್ಗೆ ಯಾರೇ ಬಂದ್ರೂ ಪಾರ್ಕಿಂಗ್ ಏನು ತೊಂದರೆ ಇರಲ್ಲ. ಪಾರ್ಕಿಂಗ್ ಅಂತೂ ತುಂಬ ಜಾಗ ಇರುತ್ತೆ ಇಲ್ಲಿ. ಒಂದು ನಿಮಿಷ, ನಿಮಗೆ ಪಾರ್ಕಿಂಗ್ ಈ ಥರ ಪೇ ಆ್ಯಂಡ್ ಪಾರ್ಕಿಂಗ್ ಇರುತ್ತೆ, ಬಟ್ ತುಂಬ ಕಾಸ್ಟ್ ಇರುತ್ತೆ. ಬಟ್ ಪಾರ್ಕ್ ಮಾಡಿದ ವೆಹಿಕಲ್ಗೆ ಏನೂ ಕಷ್ಟ ಇರಲ್ಲ, ಆರಾಮಾಗಿ ಪಾರ್ಕ್ ಮಾಡ್ಕೊಂಡು ಇದು ಮಾಡ್ಬೋದು. ಫುಲ್ ಲಿಟ್ರಲಿ ಮಳೆ ಬರ್ತಾನೆ ಇದೆ, ಫುಲ್ ನೆಂದೋಗ್ಬಿಟ್ಟಿದ್ದೀವಿ. ಫುಲ್ ನೆಂದೋಗ್ಬಿಟ್ಟು ಈಗ ಕಾರ್ ಕಡೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಹೋಟೆಲ್ಗೆ ರಿಟರ್ನ್ ಹೋಗಬೇಕು. ಇಲ್ಲೇ ಇದ್ರೆ ಇನ್ನೂ ಫುಲ್ ನೆಂದು ಮುದ್ದೆ ಆಗ್ಬಿಡ್ತೀವಿ ಅಂತ ಅನ್ಸುತ್ತೆ. ಹಲೋ ಗೈಸ್, ಈಗ ನ ರಾತ್ರಿ ಹನ್ನೊಂದು ಕಾಲಾಗಿದೆ. ಸೊ ಈಗ ನಾವು ರಿಟರ್ನ್ ನಮ್ಮ ರೂಮಿಗೆ ಬಂದ್ವಿ. ಈಗ ಹೋಗ್ಬಿಟ್ಟು ದಬಾಕೊಂಡು ದಬಾಕೊಂಡು ನಾಳೆ ಬೆಳಗ್ಗೆ ಎದ್ಬಿಟ್ಟು ಏನಂತ ಮಾಡೋಣ. ಇಲ್ಲಿ ನೋಡಿ, ನಮ್ಮ ಹುಡುಗ ಇಷ್ಟೊತ್ತು ನಿದ್ದೆ ಹೋಗ್ಬಿಟ್ಟು ಈಗ ಡವ್ ಮಾಡ್ತಾ ಇದ್ದಾನೆ. ಈಗ ಎದ್ಬಿಟ್ಟು
ಮುಂದೆ ನೋಡಿ.
ಮುಂದೆ ಕೂರಿಸ್ಕೊಂಡಿದ್ವಿ, ಎದ್ಬಿಟ್ಟು ರೋಡ್ ಗೈಡ್ ಮಾಡಪ್ಪ ಅಂತಂದ್ರೆ ರೋಡ್ನೇ ಮಿಸ್ ಮಾಡಿಸ್ಬಿಟ್ಟಿದ್ದಾನೆ.
Hello, welcome to my YouTube channel, guys. Today I am going to make a new video, so please sub sapakara sarakabar sabarakarai sara sarakap whatever. Please sub sarap. Uh, I want to reach one million likes, so please sarapa sapara sarapakara sarapakara sarapaka sarapakarai sarapakarai. Yes, yes. Okay, thank you.